ಮೋದಿಗೆ ಕರ್ನಾಟಕದ ಮೇಲೆ ಯಾಕಿಷ್ಟು ದ್ವೇಷ? ಕಂದಾಯ ಸಚಿವ ಕೃಷ್ಣಬೈರೇಗೌಡ ಹೇಳಿಕೆ. ಪ್ರಧಾನಿ ನರೇಂದ್ರ ಮೋದಿ ಅನುಕೂಲಕ್ಕೆ ತಕ್ಕಂತೆ ಮಾತನಾಡುವಂತಹ ವ್ಯಕ್ತಿ. ನಮ್ಮ ತೆರಿಗೆ ನಮ್ಮ ಹಕ್ಕು, ರಾಜ್ಯಕ್ಕೆ ಬರಬೇಕಿರುವಂತಹ ಶ್ರಮದ ಪಾಲನ್ನ ಕೇಳಿದ್ರೆ ಸಂಸತ್ನೊಳಗೆ ನಿಂತು ಕರ್ನಾಟಕದವರು ದೇಶ ಒಡೆಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಬೊಬ್ಬಿರ್ತಾ ಇದ್ದಾರೆ. ಸ್ವಂತ ಬಲದ ಮೇಲೆ ನಿಂತು ನಮ್ಮ ತೆರಿಗೆ ಹಣದಿಂದ ಹತ್ತಾರು ರಾಜ್ಯಗಳನ್ನ ಸಾಕ್ತಾ ಇರುವಂತಹ, ದೇಶದ ಅಭಿವೃದ್ಧಿಗೆ ನೆರವಾಗ್ತಾ ಇರುವಂತಹ ನಮ್ಮನ್ನ ದೇಶದ್ರೋಹಿ ಎನ್ನುವ ಇವರು ಕರ್ನಾಟಕದ ಪರ ಇದ್ದಾರೋ ವಿರೋಧವಾಗಿದ್ದಾರೋ ಎಂಬುದನ್ನ ಜನರೇ ನಿರ್ಧಾರ ಮಾಡಬೇಕು ಅಂತ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದರು. ಕರ್ನಾಟಕ ರೈತರ ಸಂಘ, ದಲಿತ ಸಂಘರ್ಷ ಸಮಿತಿ, ಜಾಗೃತ ಕರ್ನಾಟಕ ದಲಿತ ಕಲಾ ಮಂಡಳಿ, ಎದ್ದೇಳು ಕರ್ನಾಟಕ ವೇದಿಕೆಯ ವತಿಯಿಂದ ನಗರದ ಎಚ್.ಕೆ. ಪಾಟೀಲ್ ಸಭಾಂಗಣದಲ್ಲಿ ಗುರುವಾರ ನಡೆದಂತಹ ರೈತರೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಕೇಂದ್ರದಿಂದ ರಾಜ್ಯಕ್ಕೆ ಆಗ್ತಾ ಇರುವಂತಹ ಅನ್ಯಾಯಗಳ ಕುರಿತಾಗಿ ಅಂಕಿ ಅಂಶಗಳ ಸಮೇತ ವಿವರಣೆಯನ್ನ ನೀಡಿದರು. ನರೇಂದ್ರ ಮೋದಿ ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ ಅಬ್ಬರದ ಭಾಷಣವನ್ನ ಮಾಡಿದ್ರು. ಪ್ರತಿ ವರ್ಷ ಕೇಂದ್ರಕ್ಕೆ ನಾವು 50,000 ಕೋಟಿ ತೆರಿಗೆಯನ್ನ ಕಟ್ತೇವೆ, ಆದ್ರೆ ಅವರು ನಮಗೆ ವಾಪಸ್ ಕೊಡೋದು 10,000 ಕೋಟಿ ಮಾತ್ರ. ನಾವೇನು ಭಿಕ್ಷುಕರ ಅಂತ ಪ್ರಶ್ನೆ ಮಾಡಿದ್ರು. ಈಗ ನಾವು ನಮ್ಮ ತೆರಿಗೆಯಲ್ಲಿನ ನ್ಯಾಯಯುತ ಪಾಲನ್ನ ಕೇಳಿದ್ರೆ ದೇಶ ಒಡೆಯುವವರು ಅಂತ ನಿಂದಿಸ್ತಾರೆ. ಇದು ಮೋದಿ ಅವರ ಅನುಕೂಲ ಸಿಂಧು ವ್ಯಕ್ತಿತ್ವವನ್ನ ತೋರಿಸುತ್ತೆ. ನಾವು ವರ್ಷಕ್ಕೆ 4.50 ಲಕ್ಷ ಕೋಟಿ ತೆರಿಗೆಯನ್ನ ಕಟ್ತೇವೆ. ಅಂಥದ್ರಲ್ಲಿ ನಮ್ಮನ್ನ ದೇಶದ್ರೋಹಿ ಎನ್ನುವ ಇವರು ನಾವೆಷ್ಟು ಮಾತನಾಡಬೇಕು ಅಂತ ಕಿಡಿಕಾರಿದ್ದಾರೆ. ಕೇಂದ್ರಕ್ಕೆ ಯಾರು ಹೆಚ್ಚು ತೆರಿಗೆಯನ್ನ ಕಟ್ಟುತ್ತಿದ್ದಾರೋ ಅವರ ಕತ್ತು ಹಿಸುಕುವ ಕೆಲಸವನ್ನ ಮೋದಿ ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ವಾರ್ಷಿಕ ಖರ್ಚು 2.63 ಲಕ್ಷ ಕೋಟಿ. ಇದರಲ್ಲಿ ರಾಜ್ಯ ಶೇಕಡ 77ರಷ್ಟು ಹಣವನ್ನ ಸ್ವಂತ ತೆರಿಗೆ ಮೂಲಕ ಸಂಗ್ರಹಿಸುತ್ತೆ. ಕೇಂದ್ರ ನಮಗೆ ಕೊಡುವ ಪಾಲು ಶೇಕಡ 23ರಷ್ಟು ಮಾತ್ರ. ಕರ್ನಾಟಕ ಚಿನ್ನದ ಮೊಟ್ಟೆ ಇಡುವ ಕೋಳಿ ಇದ್ದಂತೆ. ಇದನ್ನ ಸಹಿಸದ ಅವರು ನಮ್ಮನ್ನ ಹೀಯಾಳಿಸಿ ಸುಳ್ಳುಗಳನ್ನ ಹೇಳಿ ಮಾನ ಹರಾಜು ಹಾಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹರಿಹಾಯ್ದಿದ್ದಾರೆ. ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಸಂಗ್ರಹಿಸಿದ ತೆರಿಗೆಯಲ್ಲಿ ರಾಜ್ಯಕ್ಕೆ 32% ಪಾಲನ್ನ ನೀಡ್ತಾ ಇದ್ರು. 14ನೇ ಹಣಕಾಸು ಆಯೋಗ ರಚನೆ ಆದಾಗ ರೆಡ್ಡಿ ರಾಜ್ಯದ ಪಾಲನ್ನ ಶೇಕಡ 42ಕ್ಕೆ ಹೆಚ್ಚಿಸಿದ್ರು. ಬಳಿಕ ಮೋದಿ ಸರ್ಕಾರ ಬಂತು. ಎನ್.ಕೆ. ಸಿಂಗ್ ಅಧ್ಯಕ್ಷತೆಯಲ್ಲಿ 15ನೇ ಹಣಕಾಸು ಆಯೋಗ ರಚನೆಯಾಯಿತು. ಅಲ್ಲಿಂದ ಕರ್ನಾಟಕಕ್ಕೆ ತೆರಿಗೆಯ ಪಾಲು ಕಡಿಮೆಯಾಯಿತು. ಪರಿಣಾಮವಾಗಿ ವರ್ಷಕ್ಕೆ 14,000 ಕೋಟಿ ಕಡಿತಗೊಂಡಿತ್ತು ಅಂತ ದೂರು ನೀಡಿದ್ದಾರೆ. ಜಿಎಸ್ಟಿ ಜಾರಿಯಾದ ನಂತರ ರಾಜ್ಯ ಸರ್ಕಾರ ಕ್ರೋಢೀಕರಿಸ್ತಾ ಇದ್ದಂತಹ ಸ್ವಂತ ತೆರಿಗೆಯಲ್ಲಿ 32,000 ಕೋಟಿ ನಷ್ಟ ಆಗಿದೆ ಅಂತ ಕೂಡ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.